Dengue ಜ್ವರ ಈ ಹೆಸರನ್ನ ಕೇಳಿದ ತಕ್ಷಣ ಯಾರಿಗೇ ಆಗ್ಲಿ ಒಂದು ಕ್ಷಣ ಎದೆ ಬಡಿತ ಜೋರಾಗಿ ಬಡಿದುಕೊಳ್ಳೋಕೆ ಶುರುವಾಗುತ್ತೆ. ಕಣ್ಮುಂದೆ ಸಾವಿನ ನೆರಳು ರಪ್ಪಂತ ಹಾದು ಹೋಗುತ್ತೆ. ಕುಂತ್ರು ನಿಂತ್ರು ಅದರದೇ ಭಯ ಕಾಡೋಕೆ ಶುರುವಾಗತ್ತೆ. ಇಂತಹ ಭಯದ ವಾತಾವರಣ ಇದೀಗ ಮಲೆನಾಡಿನ ಜನರನ್ನ ಕಾಡ್ತಾ ಇದೆ.
Shimoga ಜಿಲ್ಲೆಯಲ್ಲಿ ಮತ್ತೆ ಡೆಂಗಿ ಅಬ್ಬರ ಹೆಚ್ಚಾಗಿದೆ. ಮಲೆನಾಡಿನ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ. ಡೆಂಗಿ ಅನ್ನೋ ಪದ ಕೇಳಿದ್ರೆ ಸಾಕು ಜನ ಬೆಚ್ಚಿ ಬೀಳುವಂತಾಗಿದೆ. ಮಲೆನಾಡಿನಲ್ಲಿ ಮಳೆಗಾಲ ಶುರುವಾದ್ರೆ ಸಾಕು ಸಾಂಕ್ರಾಮಿಕ ರೋಗಗಳದ್ದೇ ಕಾರುಬಾರು. ಅದರಲ್ಲೂ ಡೆಂಘಿ ಜ್ವರದ ಹಾವಳಿ ಮಿತಿ ಮೀರಿರುತ್ತೆ. Shimoga ನಗರದ ಮೆಗ್ಗಾನ್ ಜಿಲ್ಲಾಸ್ಪತ್ರೆಯಲ್ಲಿ ಡೆಂಘಿ ಜ್ವರದಿಂದ ಬಳಲ್ತಾ ಇರುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಇದುವರೆಗೆ ಜಿಲ್ಲೆಯಲ್ಲಿ ಜುಲೈ ತಿಂಗಳ ಅಂತ್ಯಕ್ಕೆ ಒಟ್ಟು ಮುನ್ನೂರ ಹದಿನಾಲ್ಕು ಡೆಂಘಿ ಪ್ರಕರಣ ದಾಖಲಾಗಿದ್ದು, ಶಿವಮೊಗ್ಗದಲ್ಲಿ ಎಂಬತ್ತು, Shimoga ಗ್ರಾಮಾಂತರದಲ್ಲಿ ಐವತ್ತೆಂಟು, ಭದ್ರಾವತಿ ನಗರದಲ್ಲಿ ಐವತ್ತು, ಭದ್ರಾವತಿ ಗ್ರಾಮಾಂತರದಲ್ಲಿ ಮೂವತ್ತೆಂಟು, ತೀರ್ಥಹಳ್ಳಿಯಲ್ಲಿ ಹತ್ತೊಂಬತ್ತು, ಹೊಸನಗರದಲ್ಲಿ ಒಂಬತ್ತು ಡೆಂಘಿ ಪ್ರಕರಣಗಳು ದಾಖಲಾಗಿವೆ. ಇನ್ನು ಸಾಗರದಲ್ಲಿ ಹತ್ತೊಂಬತ್ತು, ಸೊರಬದಲ್ಲಿ ಹನ್ನೊಂದು, ಶಿಕಾರಿಪುರದಲ್ಲಿ ಮೂವತ್ತು ಡೆಂಗಿ ಪ್ರಕರಣಗಳು ದಾಖಲಾಗಿವೆ.
ಜಿಲ್ಲೆಯಲ್ಲಿ ಮುನ್ನೂರ ಹದಿನಾಲ್ಕು ಪೇಷಂಟ್ಸ್ ಇದ್ದಾರೆ ನಮ್ಮಲ್ಲಿ. ಸೊ ಎಲ್ಲ ಎಲ್ಲ ಆಸ್ಪತ್ರೆಗಳಲ್ಲೂ, ಜ ಜನರಲ್ ಆಸ್ಪತ್ರೆಗಳಲ್ಲೂ ಮತ್ತು ತಾಲೂಕಾ ಆಸ್ಪತ್ರೆಗಳಲ್ಲೂ, ಡಿಸ್ಟಿಕ್ ಹಾಸ್ಪಿಟಲ್ಲೂ ಯಾವುದೇ ಮೆಡಿಸಿನ್ಸನ್ನು ಕೊರತೆ ಇಲ್ಲ. ಸಫಿಷಿಯೆಂಟ್ ಸ್ಟಾಕ್ ಇದೆ. ಅವರಿಗೆಲ್ಲವೂ ಎಲ್ಲರಿಗೂ ಕೂಡ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ.
ಮೆಗ್ಗಾನ್ ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳಿಗೆ ರಕ್ತ ಪರೀಕ್ಷೆ ಮಾಡಿ ಸೂಕ್ತ ಚಿಕಿತ್ಸೆ ನೀಡಲಾಗ್ತಾ ಇದ್ದು, ಜಿಲ್ಲಾಡಳಿತ ರೋಗ ಹತೋಟಿಗೆ ಎಲ್ಲಾ ಕ್ರಮ ಕೈಗೊಂಡಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಸಿಟಿ ರೌಂಡ್ಸ್ ಹಾಕುವ ಮೂಲಕ ನಗರವಾಸಿಗಳಲ್ಲಿ ಧೈರ್ಯ ತುಂಬುವ ಕೆಲಸ ಮಾಡ್ತಿದ್ದಾರೆ. ಅಲ್ಲದೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುತ್ತಿದ್ದಾರೆ. ಆದ್ರೆ ಸ್ಥಳೀಯರು Shimoga ನಗರ ಪಾಲಿಕೆ ಅಧಿಕಾರಿಗಳು ನಗರದ ಸ್ವಚ್ಛತೆಯ ಬಗ್ಗೆ ನಿರ್ಲಕ್ಷ್ಯತೆ ತೋರ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಹಾನಗರ ಪಾಲಿಕೆ ಆಡಳಿತ ಬಿಜೆಪಿ ಮತ್ತು ಜೆ ಡಿ ಎಸ್ ಸದಸ್ಯರುಗಳಿಗೆ, ಆಡಳಿತ ಪಕ್ಷದ ನಾಯಕರುಗಳಿಗೆ ಇವ್ರಿಗೆ ಏನಾರ ಜನಗಳ ಬಗ್ಗೆ ಕಿಂಚಿತ್ತಾದ್ರೂ ಜವಾಬ್ದಾರಿ ಇದ್ದಿದ್ದ ನಿಜ ಆದರೆ ಏನು ಸೊಳ್ಳೆ ನಿಯಂತ್ರಣ ಮಾಡೋಕ್ಕೆ ಏನು ಬೇಕೋ ಅದನ್ನ ಸೂಕ್ತ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಆಗ್ರಹಿಸ್ತೀವಿ.
ಮಳೆಗಾಲ ಆರಂಭವಾಗ್ತಾ ಇದ್ದಂತೆ ಡೆಂಗಿ ಉಲ್ಬಣಗೊಳ್ತಿದೆ. ಡೆಂಗಿ ಎಂಬ ಭಯಾನಕ ಹೆಮ್ಮಾರಿ ಜನರನ್ನ ಬಲಿ ತೆಗೆದುಕೊಳ್ಳುವ ಮುಂಚೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗಿದೆ. ಜ್ವರದಿಂದ ತತ್ತರಿಸಿರುವ ನಗರವಾಸಿಗಳಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಡೆಂಘಿ ವಿರುದ್ಧ ಸಮರ ಸಾರುವ ಮೂಲಕ ಧೈರ್ಯ ತುಂಬುವ ಕೆಲಸ ಮಾಡಲಿ. Basavaraj Yaraganavi, T V nine, Shivamogga.